ಅಜ್ಜಾರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಒಂದಕ್ಕೆ ಏನ್ ಬೆಲೆ ಕಟ್ಟಿದ್ದೀರಾ?
ಹನ್ನೆರಡು.
ಒಂದಕ್ಕೆ ಎರಡಕ್ಕೆ?
ಒಂದಕ್ಕೆ.
ಹನ್ನೆರಡು ಸಾವಿರನಾ? ಹೆಣ್ಣು ಮೇಕೆ. ಯಾವ ಅಜ್ಜಾರ?
ಅಕ್ಕಿರಾಂಪುರ.
ಅಕ್ಕಿರಪ್ಪರ.
ಏನ್ ಹೇಳ್ತೀಯ ಇದು?
ಏನ್ ಯಜಮಾನ್ರು ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ ಸರ್.
ಹಾ, ಏನ್ ಬೆಲೆ ಕಟ್ಟಿದ್ದೀರಿ ಈ ಸಲ?
ಇಪ್ಪತ್ತೆಂಟುವರೆ ಹಂಗೆ ಹೇಳ್ತಾ ಇದ್ದೀವಿ ಸರ್.
ಇಪ್ಪತ್ತೆಂಟೂವರೆ.
ಹಾಂ, ಎಲ್ಲ ವಾತಾವರಣ.
ಎಲ್ಲ ವಾತ್ ಮರಿನಾ? ಏನು ಗುಬ್ಬಿಗೆ ಬರ್ಲಿಲ್ಲ?
ಇಲ್ಲ ಸರ್, ಮರಿ ಇರಲಿಲ್ಲ, ನಿನ್ನೆ ತಗೊಂಬಂದಿದ್ದೀನಿ.
ಹೌದಾ
ಹಾಂ, ಮನೆ ಹತ್ರ ಒಂದು ಏಳೆಂಟು ಕೊಟ್ಬಿಟ್ಟಿದ್ದೋ, ಮರಿ ಇರಲಿಲ್ಲ.
ಹೌದಾ ಹೌದಾ? ಓ, ಮನೆ ಹತ್ರ ಬೇರೆ ಕೊಡ್ತೀರಾ? ಹ್ಞೂ, ಅವರೇ ಬಂದು ತಗೊಂಡೋಗ್ಬಿಟ್ರು.
ಮನೆ ಹತ್ರ ಬೆಂಗಳೂರ ಬಂದು ನೆನ್ನೆ ತಗೊಂಡೋದ್ರು.
ಹಾಂ ಹಾಂ, ಹೆಂಗ ಫೋಟೋ ಇರುತ್ತಲ್ಲ ನಮ್ದೆಲ್ಲ ಅಲ್ವಾ?
ಹಾಂ,
ಓ, ನಿಮ್ಗೂ ಪರಿಚಯ ಬರ ಇರ್ತಾರೆ.
ಅವರು ತಕ್ಕೊಳ್ಳಿ ಒಂದು ಸ್ವಲ್ಪ.
ಗುಬ್ಬಿಲ್ ಗುಬ್ಬಿಲ್ ಸಿಕ್ಕಿರೋರು ಅಲ್ಲ, ಗುಬ್ಬಿಲ್ ಸಿಕ್ಕಿದ್ರು. ಹಾ, ನೋಡ್ಲಿಲ್ಲ ನೋಡ್ಲಿಲ್ಲ.
ಆಯ್ತು ಆಯ್ತು.
ಹಾ, ಏನ್ ಬೆಲೆ ಕಟ್ಟಿದ್ರೆ?
ಎಪ್ಪತ್ತೈದು ಹೇಳಿದ್ದೀವಿ.
ಎಪ್ಪತ್ತೈದು, ಎರಡಕ್ಕೆ ಎಪ್ಪತ್ತೈದು. ಗುಬ್ಬಿಲಿ ಒಂದು ಮೂವತ್ತು ಹೇಳಿದ್ರಿ.
ಅವು ನಾಲ್ಕಿದ್ವು.
ನಾಲ್ಕಿದು ಅದು ಮಾರಾಟ ಆಗೋಯ್ತಾ?
ಹಾಂ, ಎರಡು.
ಪರವಾಗಿಲ್ಲ. ಇದು ಎಪ್ಪತ್ತೈದು. ಹ್ಞೂ.
ಹಾಂ.